ನಮಸ್ತೆ, UK27 Kannada ನ್ಯೂಸ್ಗೆ ಸ್ವಾಗತ. ಜೆಎಂಎಫ್ಸಿ ಕೋರ್ಟ್ನಲ್ಲಿ ಜುಲೈ 12ಕ್ಕೆ ಲೋಕ್ ಅದಾಲತ್, ನ್ಯಾಯಮೂರ್ತಿ ಅಬ್ದುಲ್ ಖಾದರ್. ಬಾಕಿ ಪ್ರಕರಣದ ಇತ್ಯರ್ಥ ಪಡಿಸಲು ಸುಲಭ ದಾರಿ, ಸುಲಭ ಕೋರ್ಟ್ ಡಿಕ್ರಿ, ಹಣ ವೇಳೆ ಉಳಿತಾಯ. ಹೌದು, ಬರುವ ಜುಲೈ 12ರಂದು ಎರಡನೇ ಶನಿವಾರ ಬೃಹತ್ ಲೋಕ ಅದಾಲತ್ ಜರುಗಲಿದೆ ಎಂದು ಹಿರಿಯ ದಿವಾನಿ ನ್ಯಾಯಾಲಯದ ನ್ಯಾಯಾಧೀಶ ಅಬ್ದುಲ್ ಖಾದರ್ ಹಾಗೂ ಕಿರಿಯ ದಿವಾನಿ ನ್ಯಾಯಾಧೀಶರಾದಂತಹ ಶ್ರೀ ಗಾಯತ್ರಿ ಅವರು ಮಾಹಿತಿ ನೀಡಿದರು. ಜೆಎಂಎಫ್ಸಿ ನ್ಯಾಯಾಲಯ ಸಭಾಭವನದಲ್ಲಿ ಮಂಗಳವಾರ ನಡೆದಂತಹ ಲೋಕ ಅದಾಲತ್ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡುತ್ತಾ, ಈ ಅದಾಲತ್ನಲ್ಲಿ ಅನೇಕ ಬಾಕಿ ಪ್ರಕರಣಗಳು ಇತ್ಯರ್ಥ ಆಗಲಿದ್ದು, ಇದರಿಂದ ಕಕ್ಷಿದಾರರಿಗೆ ಹಣ ಮತ್ತು ಸಮಯದ ಉಳಿತಾಯ ಆಗುವ ಜೊತೆಗೆ ಕೋರ್ಟ್ ಡಿಕ್ರಿ ಆದಷ್ಟೇ ಮಾನ್ಯತೆ ಇರುತ್ತದೆ. ಬ್ಯಾಂಕ್ ಮತ್ತು ಹಣಕಾಸು ವ್ಯವಹಾರದ ಬಾಕಿ ಇರುವ ಪ್ರಕರಣಗಳನ್ನು ರಾಜಿ ಮೂಲಕ ಸಂಧಾನ ಮಾಡಿ ಕಕ್ಷಿದಾರರು ಮತ್ತು ಹಣಕಾಸು ವ್ಯವಹಾರ ಸಂಸ್ಥೆಗಳಿಗೆ ಅನುಕೂಲ ಮಾಡಿಕೊಡಲಾಗುವುದು. ಕಳೆದ ಲೋಕ ಅದಾಲತ್ ಪ್ರಕರಣದಲ್ಲಿ ಒಟ್ಟು 1.5 ಕೋಟಿ ರೂಪಾಯಿದಷ್ಟು ಹಣ ಪರತ ಜಮೆಯಾಗುವ ಮೂಲಕ ಇಬ್ಬರಿಗೂ ಅನುಕೂಲ ಆದಂತಾಗಿದೆ. ಹಾಗಾಗಿ ಬರುವ ಜುಲೈ 12ರಂದು ಜರುಗುವ ಲೋಕ ಅದಾಲತ್ನಲ್ಲಿ ನಿಮ್ಮ ದಾವಾಗಳಿಗೆ ಮುಕ್ತಿ ಕಂಡುಕೊಳ್ಳಬೇಕು ಎಂದು ನ್ಯಾಯಾಧೀಶರು ವಾದ ಪ್ರತಿವಾದಿಗಳಿಗೆ ಕರೆ ನೀಡಿದರು. ಸಭೆಯಲ್ಲಿ ಕುಂದಗೋಳ ತಾಲೂಕಿನ ವಿವಿಧ ಬ್ಯಾಂಕ್ ಮ್ಯಾನೇಜರರು ಉಪಸ್ಥಿತರಿದ್ದರು. Bureau report, YD Hosur, UK27 Kannada news, Kundgol.
ನೀವು ಆ ಅಮೌಂಟಿಗೆ ಒಂದು ಪ್ರತಿಯೊಂದು ಸೂಟಿಗೆ ಇಷ್ಟು ಅಮೌಂಟಿಗೆ ಇಷ್ಟು ಕೋರ್ಟ್ ಫೀ ಅಂತ ಇರುತ್ತೆ. ಅದು ಮ್ಯಾಟರ್ ರಾಜಿ ಆದ ತಕ್ಷಣನೇ ನಿಮಗೆ ಕೋರ್ಟ್ ಫೀ ರಿಫಂಡ್ ಆಗುತ್ತೆ. ರೆಗ್ಯುಲರ್ ಪ್ರೊಸೀಡಿಂಗ್ಸ್ ನಡೀತು ಅಂತ ಹೇಳಿದ್ರೆ ನಿಮಗೆ ಲಾಸ್ ಆಗುತ್ತೆ, ಕೋರ್ಟ್ ಫೀ ರಿಫಂಡ್ ಆಗಲ್ಲ. ಹಾಗಾಗಿ ಇದೊಂದು ನಿಮಗೆ ಒಳ್ಳೆ ಅಪಾರ್ಚುನಿಟಿ. ಒಂದು ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮದು ಎಷ್ಟಿದೆ ಕೇಸಸ್, 50, 60, ನಮಗೆ ಬೋರ್ಡ್ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದರ ಮೇಲೆ ಪ್ರತಿಯೊಂದು ಕೇಸನ್ನು ನಾವು ಕರಿತೀವಿ.